ಯಾವಾಗ ನಮಗೆ ಒಬ್ಬರು ಹೇಳುವಂತಹ ಮಾತುಗಳು ನೆಗೆಟಿವ್ ಆಗಿ ನಮ್ಮಲ್ಲಿ ಬರ್ತದೋ ಅದು ವಿಷವಾಗಿ ಮಾರ್ಪಾಡಾಗ್ತದೆ. ಒಳಗಡೆ ಅದು ಕೊರಿಯುತ್ತದೆ. ಒಳಗಡೆ ಕೊರಿಬೇಕಾದ್ರೆ ನಮ್ಮ ಮನಸ್ಸಲ್ಲಿ ವೈರಾಗ್ಯ ಪ್ರಾರಂಭವಾಗ್ತದೆ, ಮನಸ್ತಾಪ ಪ್ರಾರಂಭವಾಗ್ತದೆ, ಹಗೆ ಪ್ರಾರಂಭವಾಗ್ತದೆ, ತಪ್ಪು ಕಲ್ಪನೆ ಪ್ರಾರಂಭವಾಗ್ತದೆ. ಅವಾಗ ನಾವೇನ್ ಮಾಡ್ತೇವೆ? ಅದನ್ನ ನಮಗೆ ಬೇಕಾದ ವ್ಯಕ್ತಿಗಳಲ್ಲಿ ಹೋಗಿ ಹೇಳ್ತೇವೆ. ಮಾತಾಡ್ತಾ ಮಾತಾಡ್ತಾ ಏನ್ ಮಾಡ್ತೀವಿ, ನಿನಗೆ ಒಂದು ವಿಷಯ ಗೊತ್ತಾ, ನೋಡು ಹೀಗೆ ಮಾಡಿದ್ರು, ನೋಡು ಹೀಗೆ ಹೇಳಿದ್ರು, ಅವ್ರು ಹೀಗೆ ಮಾಡಿದ್ರು. ಅದರಿಂದ ಏನ್ ಮಾಡ್ತೇವೆ? ಕಚ್ತೇವೆ, ಕಕ್ ವಿಷಯವನ್ನ ಕಕ್ತೇವೆ. ನಿಷ್ಕಳಂಕರಾಗಿರುವವರನ್ನ, ಒಳ್ಳೆಯವರಾಗಿರುವವರನ್ನ ಅವರ ಮನಸ್ಸಿನಲ್ಲಿ ನಾವು ವಿಷಯವನ್ನ ಕಕ್ತೇವೆ. ಕಾರಣ ತಪ್ಪು ಅಪಹರ್ಥ. ಅಡ್ವೈಸ್ನ ಸ್ವೀಕರಿಸಲಿಕ್ಕೆ ಆಗೋದಿಲ್ಲ, ಒಳ್ಳೇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೀಗೆ ನಮ್ಮ ಕೆಟ್ಟತನ ಪ್ರಾರಂಭವಾಗ್ತದೆ. ಸೊ ಯಾವಾಗ ಬಂದು ನಿಮಗೆ ಗೊತ್ತಾ ಹೀಗೆ ಮಾಡಿದ್ರು, ಹೌದಾ, ಹೌದು, ಹ್ಞೂ ನಿಜ, ಓ ನೀನು ಹೇಳಿದ್ದು ಸರಿ ಸರಿ ಅನ್ನ ಹೇಳುವಾಗ ಆ ವಿಷಯ ನಮ್ಮ ಹೃದಯದಲ್ಲಿ ಬಿತ್ತಲ್ಪಡ್ತದೆ. ಆದ್ರಿಂದ ಎಚ್ಚರಿಕೆಯಿಂದಿರಬೇಕು ನಮ್ಮ ಜೀವಿತದಲ್ಲಿ. ಮತ್ತೊಬ್ಬರು ಬಂದು ಮತ್ತೊಬ್ಬರ ಬಗ್ಗೆ ಮಾತನಾಡಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದಿರಬೇಕು. ಅವುಗಳನ್ನ ನಮ್ಮ ಮನಸ್ಸಿಗೆ ತಂದುಕೊಳ್ಳಬಾರ್ದು. ಅದನ್ನ ನಾವು ಮನಸ್ಸಿನಲ್ಲಿ ತೆಗೆದುಕೊಂಡಿದ್ದೆ ಆದ್ರೆ ನಮ್ಮ ಮುಂದೆ ಇರುವಂತಹ ಎಷ್ಟೋ ಒಳ್ಳೆಯ ವ್ಯಕ್ತಿಗಳನ್ನ, ಆಶೀರ್ವಾದದ ವ್ಯಕ್ತಿಗಳನ್ನ, ಕುಟುಂಬವನ್ನ, ಕುಟುಂಬದ ಸದಸ್ಯರನ್ನ, ಮಿತ್ರರನ್ನ ನಾವು ಕಳೆದುಕೊಂಡು ಬಿಡ್ತೇವೆ. ಆ ವ್ಯಾಲ್ಯೂ ನಾಶವಾಗಿ ಹೋಗ್ತದೆ. ಸೊ ಅದರಿಂದ ಯಾರು ನಿಮ್ಮ ಹತ್ರ ಬಂದು ತಪ್ಪ ಅಪಹಾರ್ಥವಾಗಿ ಯಾರನ್ನು ಕುರಿತು ಹೇಳಿದ್ರು ಸಹ ಅದಕ್ಕೆ ಕಿವಿಗೊಡಬೇಡಿ. ಕಾರಣ ದೇವರ ಆತ್ಮರು ನಿಮಗೆ ಕೊಟ್ಟಂತ ಬಾಂಧವ್ಯವನ್ನು ಕಳೆದುಕೊಳ್ಳುವುದು ಕಾರಣವಾಗ್ತದೆ. ಸೊ ಅದರಿಂದ ಪ್ರಾರ್ಥಿಸಬೇಕು ಜೀವಿತದಲ್ಲಿ, ವಾಕ್ಯದಲ್ಲಿ ನಮ್ಮ ಅಳವಡಿಸಬೇಕು. ಕೆಲವು ಸಾರಿ ಸ್ವಾರ್ಥ, ನನಗೆ ಬೇಕು, ನನಗೆ ಸಿಕ್ಲಿಲ್ಲ, ಅವಾಗ ನಾವೇನ್ ಮಾಡ್ತೇವೆ? ಅಲ್ಲಿಯೂ ಸಹ ನಾವು ಹೋಗಿ ತಪ್ಪು ಅಪಾರ್ಥ ಮಾಡಿ ಮತ್ತೊಬ್ಬರಲ್ಲಿ ನಾವು ವಿಷಯವನ್ನ ಹಾಕ್ತೇವೆ. ಕೆಲವು ಸಾರಿ ಸಿಕ್ಲಿಲ್ಲ ಅಂತೇಳಿ, ಕೆಲವು ಸಾರಿ ಮಾಡ್ಲಿಲ್ಲ ಅಂತೇಳಿ, ಕೆಲವು ಸಾರಿ ಕೊಡ್ಲಿಲ್ಲ ಅಂತೇಳಿ, ಕೆಲವು ಸಾರಿ ಬೈದ್ರು ಅಂತೇಳಿ, ಕೆಲವು ಸಾರಿ ಆ ನಮ್ಮನ್ನ ಗದರಿಸಿದ್ರು ಎಂಬುದಾಗಿ, ಸೊ ಅಥವಾ ಆ ಎಲ್ಲರ ಮುಂದೆ ನನಗೆ ಚೀಮಾರಿ ಮಾಡಿದ್ರು ಎಂಬುದಾಗಿ, ಹೀಗೆ ಕೆಟ್ಟ ಕೆಟ್ಟ ತಪ್ಪು ಅಪಾರ್ಥಗಳ ನಿಮಿತ್ತವಾಗಿ ನಾವು ಕಳೆಯನ್ನ ಬಿತ್ತಿಕೊಳ್ತೇವೆ. ಸೈತಾನ ಕಳೆಯನ್ನ ಬಿತ್ತುತ್ತಾನೆ. ಆ ಕಳೆಯನ್ನು ಬಿತ್ತೋದ್ರಿಂದ ನಾವೇನ್ ಮಾಡ್ತೇವೆ? ಎಲ್ಲವನ್ನ ಕುಯ್ದು ಬಿಡ್ತೇವೆ. ಕಳೆ ಜೊತೆ ಒಳ್ಳೇದನ್ನೆಲ್ಲ ಕುಯ್ದು ಬಿಡ್ತೇವೆ, ಇರುವುದನ್ನ ಕಳ್ಕೊಂಡ್ ಬಿಡ್ತೇವೆ. ಕೊನೆಗೆ ನಾವ್ ಹೇಳಿದಷ್ಟಕ್ಕೊಂದು ಏನ್ ಗೊತ್ತಾ, ನಾವು ಅವ್ರಿಗೆ ಏನೇ ಮಾಡಿರ್ಬೋದು, ಸಹಾಯ ಮಾಡಿರ್ಬೋದು, ಏನೇ ಮಾಡಿರ್ಬೋದು, ಕೊನೆಯದಾಗ ಆ ಸಮಯದಲ್ಲಿ ನಾವೆಲ್ಲವನ್ನ ಹೇಳಿ ತೋರಿಸ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ. ನಾನು ಹಾಗೆ ಮಾಡಿದೆ, ನಾನು ಹೀಗೆ ಮಾಡಿದೆ, ನಾನು ಅದನ್ನ ಕೊಟ್ಟೆ, ನಾನು ಇದನ್ನ ಕೊಟ್ಟೆ, ಅವ್ರು ಹೀಗೆ ಮಾಡ್ತಾರೆ ಅಂದ್ರೆ ನನಗೆ ಗೊತ್ತಿರ್ಲಿಲ್ಲ, ನೋಡು ನನ್ನ ಜೊತೆನೇ ಇದ್ರು, ನನ್ನ ಜೊತೆಲಿ ತಿಂದ್ರು, ಹೀಗೆ ಮೋಸ ಮಾಡಿದ್ರು. ಈ ವಿಷಯ ಹೊರಗೆ ಬರ್ಲಿಕ್ಕೆ ಪ್ರಾರಂಭವಾಗ್ತದೆ. ಯಾವಾಗ? ಕಳೆ ಒಳಗಡೆ ಬಿತ್ತಲ್ಪಟ್ಟಾಗ.
ಸೊ ಅದನ್ನೇ ಇವತ್ತು ಕೀರ್ತನೆಗಾರ ಹೇಳ್ತಾ ಇದ್ದಾನೆ. ಕೀರ್ತನೆಗಾರ ತುಂಬಾ ಸುಂದರವಾಗಿ ಹೇಳ್ತಾ ಇದ್ದಾನೆ, ದೇವರ ವಾಕ್ಯದೊಂದಿಗೆ ಮಾತನಾಡ್ತಾ ಇದ್ದಾನೆ ಕೀರ್ತನೆಗಾರ. ಏನ್ ಹೇಳ್ತಾ ಇದ್ದಾನೆ ಕೀರ್ತನೆಗಾರ? ಒಂದು ಕ್ಷಣ ಯೋಚನೆ ಮಾಡಿ ಅಲ್ಲ. ಅವನು ಹೇಳ್ತಾನೆ, ದುರುಳರ ಬಿಡಾರದಲ್ಲಿ ನಾ ವಾಸ ಮಾಡುವುದರ ಬದಲು ನಿನ್ನಾಲಯದ ದ್ವಾರಪಾಲಕನಾಗಿರುವುದೇ ಮೇಲು. ನಿನ್ನ ಆಲಯದಲ್ಲಿರಬೇಕು ಅಂತ ಅವನು ಕೇಳುದಿಲ್ಲ. ಅವನು ನಿನ್ನ ದೇವ್ ದೇವರೇ ನಿನ್ನ ಆಲಯದಲ್ಲಿರ್ಬೇಕು, ನಿನ್ನ ಹತ್ತಿರ ಇರಬೇಕು ಅಂತ ಕೇಳೋದೇ ಇಲ್ಲ ಅವನು. ಅವನು ಹೇಳ್ತಾನೆ ನೋಡಿ, ದುರುಳರ ಬಿಡಾರದಲ್ಲಿ ನಾವು ವಾಸ ಮಾಡುವ ಬದಲು ಈ ಕೆಟ್ಟತನವನ್ನ ಬಿತ್ತಿ, ವಿಷತನವನ್ನ ಬಿತ್ತಿ, ಕಳೆಯನ್ನ ಬಿತ್ತಿ, ತಪ್ಪು ಅಪಾರ್ಥ ಮಾಡಿಕೊಂಡು ಮತ್ತೊಬ್ಬರನ್ನ ತುಳಿಬೇಕು ಅಂತೇಳಿ ಯತ್ನಿಸಿ, ಮತ್ತೊಬ್ಬರನ್ನ ಕೆಟ್ಟವರು ಅಂತ ಹೇಳ್ಬೇಕು ಅಂತೇಳಿ ಮತ್ತೊಬ್ಬರ ಬಗ್ಗೆ ಕೆಟ್ಟದನ್ನ ಬಿತ್ತಲಿಕ್ಕಾಗಿ ಪ್ರಯತ್ನಿಸುವಂತಹ, ಮತ್ತೊಬ್ಬರ ಸ್ಥಾನಮಾನಗಳನ್ನ ನಾಶ ಮಾಡುವಂತಹ ದುರುಳರ ಬಿಡಾರದಲ್ಲಿ ಅವ್ರ ಜೊತೆಯಲ್ಲಿ ಇದ್ಕೊಂಡು, ಅವ್ರ ಜೊತೆ ತಿಂದು, ಅವ್ರ ಜೊತೆ ಹೌದಾ ಹಾಗೇನಾ ಹೀಗೇನಾ ಎಂಬುದಾಗಿ ಅವ್ರ ಜೊತೆ ಬೆರೆತು ಮಾತನಾಡುವುದಕ್ಕೆ ಬದಲಾಗಿ ನಿನ್ನ ಆಲಯದ ದ್ವಾರಪಾಲಕನಾಗಿರುವುದಿಲ್ಲ ಯೇಸು ದೇವರೇ, ನಿನ್ನ ದೇವಾಲಯದಲ್ಲಿ ನಾನು ಕಾವಲುಗಾರನು, ಇಲ್ಲಿ ಬಾಗಿಲ ಹತ್ರ ನಾನು ಇರ್ತೇನೆ, ಬಾಗಿಲು ಕಾಯೋನಾಗಿರ್ತೇನೆ ಬೇಕಾದ್ರೆ, ಆದ್ರೆ ಇಂಥ ದುರುಳರ ಜೊತೆ ನಾನು ಇರ್ಲಿಕ್ಕೆ ಬಿಡಬೇಡಿ ಎಂಬುದಾಗಿ ಕೀರ್ತನೆಗಾರ ಹೇಳ್ತಾ ಇದ್ದಾನೆ. ಸೊ ಅದರಿಂದ ನಾವು ಎಚ್ಚರಗೊಳ್ಳಬೇಕು. ಇಲ್ಲಿಯೂ ಸಹ ಕೆಲವು ಸಾರಿ ನಿಮ್ಮಲ್ಲಿ ತಪ ಅಪ್ಪ ಅರ್ಥ ಮಾಡ್ಲಿಕ್ಕೆ ಬರಬಹುದು, ನನ್ನ ಮನಸ್ಸು ಹೇಳ್ತದೆ. ಯಾಕೆಂದ್ರೆ ಆ ಇದು ನನ್ನನ್ನು ಕುರಿತೇ ಹೇಳಿದ್ರು, ಆ ಇದು ನನಗೇ ಹೇಳಿದ್ರು, ಆ ನನಗೋಸ್ಕರನೇ ಪ್ರಾರ್ಥನೆ ಮಾಡಿದ್ರು ಅಂತ ಮನೋಭಾವನೆಗಳು ಸಹ ಬರ್ತದೆ. ಇದು ಸೈತಾನಿನಿಂದ ಬಿತ್ತಲ್ಪಡುವಂತಹ ಕಳೆ. ಹೌದಲ್ಲ ಅನಿಲ್? ಹೌದಲ್ಲ ಜೋಸೆಫ್?
ಹೌದು ಬ್ರದರ್.
ಕಾರಣ ಸೈತಾನ ತುಂಬಾ ಕುಯುಕ್ತಿಯುಳ್ಳವನು. ಅವನೇನ್ ಮಾಡ್ತಾನೆ ಅಂದ್ರೆ, ನಾವು ಒಳ್ಳೇದಾಗಿ ಆಲೋಚಿಸೋದನ್ನಲ್ಲ ಅಥವಾ ನಮಗೆ ಹೇಳುವಂತ ಒಳ್ಳೆ ಬುದ್ಧಿ ಮಾತುಗಳನ್ನೆಲ್ಲ ಸೈತಾನ ಏನ್ ಮಾಡ್ತಾನೆ ಅಂದ್ರೆ, ಏಯ್ ಇದು ನಿನಗೇನೆ ಹೇಳಿದ್ದು, ನಿನ್ನ ಕುರಿತೇ ಹೇಳಿದ್ದು, ನಿನ್ನ ಬಗ್ಗೆನೇ ಮಾತಾಡಿದ್ದು, ಆ ಗೊತ್ತು ನನಗೆ, ಚೆನ್ನಾಗಿ ಗೊತ್ತು. ಅಲ್ಲಿ ಬರ್ತದೆ, ಆ ನನಗೆ ಗೊತ್ತು ನೋಡ್ದಾ, ನಾನು ಅವತ್ತು ಹೀಗೆ ಹೇಳಿದೆ, ಅದಕ್ಕೆ ನನಗೆ ಇವತ್ತು ಹೇಳಿದ್ರು. ಇಲ್ಲ ಪ್ರಿಯರೇ, ದೇವರು ನಮ್ಮೊಡನೆ, ನಿಮ್ಮೊಡನೆ, ನಿಮ್ಮ ಮುಖಾಂತರವಾಗಿ ನನ್ನೊಡನೆ ಮಾತನಾಡ್ತಾರೆ, ನನ್ನ ಮುಖಾಂತರವಾಗಿ ನಿಮ್ಮೊಡನೆ ಮಾತಾಡ್ತಾರೆ, ನಮ್ಮೆಲ್ಲರ ಮುಖಾಂತರವಾಗಿ ಹಲವಾರು ಜನರೊಡನೆ ಮಾತನಾಡ್ತಾರೆ. ಅದರಿಂದ ದೇವರ ವಾಕ್ಯ ಹೇಳುವ ಹಾಗೆ ನಮ್ಮ ಜೀವಿತದಲ್ಲಿ ನಾವು ಎಚ್ಚರವಾಗಿರಬೇಕು. ಕಳೆಯ ಸೈತಾನನು ಕಳೆ ಬಿತ್ತದ ಹಾಗೆ, ಸೈತಾನ ಕಳೆ ಬಿತ್ತದಾಗ ಅದು ಬಂದು ಚೆನ್ನಾಗಿ ಬಂದ್ಬಿಡ್ತದೆ. ನಮಗೆ ಕಳೆನೂ ಗೊತ್ತಾಗೋದಿಲ್ಲ, ಬೆಳೆನೂ ಗೊತ್ತಾಗೋದಿಲ್ಲ, ಎರಡೂ ಸೇರಿಸಿ ಕೊಯ್ದು ಬಿಡ್ತೇವೆ. ನಮಗಿರುವಂತಹ ಬಾಂಧವ್ಯವನ್ನ ಕಳ್ಕೊಂಡು ಬಿಡ್ತೇವೆ. ಅದಕ್ಕೆ ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ದುರುಳರ ಬಿಡಾರದಲ್ಲಿ ನಾವು ವಾಸ ಮಾಡುವುದರ ಬದಲು ಇನ್ನೊಬ್ಬರು ನನಗೆ ಹೇಳಿ ಸುಳ್ಳು ಹೇಳುವುದನ್ನ ಅಥವಾ ಮೋಸ ಹೇಳುವುದನ್ನ ಕೇಳಿ ನಾನು ನಾಶವಾಗುವುದಕ್ಕೆ ಬದಲಾಗಿ ಸ್ವಾಮಿ ಅದಕ್ಕೆ ಕಿವಿಗೊಡದೆ ನಿನ್ನ ಆಲಯದ ದ್ವಾರಪಾಲಕನಾಗುವಂತೆ ನನ್ನನ್ನು ಅನುಗ್ರಹಿಸಿರಿ ಎಂಬುದಾಗಿ ನಾವು ಸಹ ಪ್ರಾರ್ಥಿಸುವ, ದೇವರ ಪ್ರಸನ್ನತೆಯಲ್ಲಿ ತುಂಬಿಕೊಳ್ಳುವ. ಕೀರ್ತನೆ ಎಂಬತ್ನಾಲ್ಕನೇ ಅಧ್ಯಾಯ ಹತ್ತನೇ ವಾಕ್ಯ, ದುರುಳರ ಬಿಡಾರದಲ್ಲಿ ನಾವು ವಾಸ ಮಾಡುವುದರ ಬದಲು ನಿನ್ನ ಆಲಯದ ದ್ವಾರಪಾಲಕನಾಗಿರುವುದೇ ಮೇಲು. ಪ್ರಭುವಿನ ವಾಕ್ಯ.
ದೇವರಿಗೆ.
ಸಲ್ಲಲಿ.
ಕೀರ್ತನೆ ಎಂಬತ್ನಾಲ್ಕನೇ ವಾಕ್ಯ ಹತ್ತು. ದುರುಳರ ಬಿಡಾರದಲ್ಲಿ ನಾ ವಾಸ ಮಾಡುವುದರ ಬದಲು ನಿನ್ನಾಲಯದ ದ್ವಾರಪಾಲಕನಾಗಿರುವುದೇ ಮೇಲು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ನಾಲ್ಕು ಹತ್ತನೇ ವಾಕ್ಯ. ದುರುಳರ ಬಿಡಾರದಲ್ಲಿ ನಾವು ವಾಸ ಮಾಡುವುದರ ಬದಲು ನಿನ್ನಾಲಯದ ದ್ವಾರಪಾಲಕನಾಗಿರುವುದೇ ಮೇಲು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ನಾಲ್ಕನೇ ಅಧ್ಯಾಯ ಹತ್ತನೇ ವಾಕ್ಯ. ದುರುಳರ ಬಿಡಾರದಲ್ಲಿ ನಾ ವಾಸ ಮಾಡುವುದರ ಬದಲು ನಿನ್ನಾಲಯದ ದ್ವಾರಪಾಲಕನಾಗಿರುವುದೇ ಮೇಲು. ಪ್ರಭುವಿನ ವಾಕ್ಯ.
ದೇವರಿಗೆ
ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಂಬತ್ನಾಲ್ಕನೇ ಅಧ್ಯಾಯ ವಾಕ್ಯ ಹತ್ತು. ದುರುಳರ ಬಿಡಾರದಲ್ಲಿ ನಾ ವಾಸ ಮಾಡುವುದರ ಬದಲು ನಿನ್ನಾಲಯದ ದ್ವಾರಪಾಲಕನಾಗಿರುವುದೇ ಮೇಲು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ನಾಲ್ಕು ವಾಕ್ಯ ಹತ್ತು. ದುರುಳರ ಬಿಡಾರದಲ್ಲಿ ನಾವು ವಾಸ ಮಾಡುವುದರ ಬದಲು ನಿನ್ನಾಲಯದ ದ್ವಾರಪಾಲಕನಾಗಿರುವುದೇ ಮೇಲು. ಪ್ರಭುವಿನ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ
ಸಲ್ಲಲಿ.
ಕೀರ್ತನೆಗಳು ಎಂಬತ್ನಾಲ್ಕು ವಾಕ್ಯ ಹತ್ತು. ದುರುಳರ ಬಿಡಾರದಲ್ಲಿ ನಾವು ವಾಸ ಮಾಡುವುದರ ಬದಲು ನಿನ್ನಾಲಯದ ದ್ವಾರಪಾಲಕನಾಗಿರುವುದೇ ಮೇಲು. ದೇವರ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಂಬತ್ನಾಲ್ಕು ಹತ್ತನೇ ವಾಕ್ಯ. ದುರುಳರ ಬಿಡಾರದಲ್ಲಿ ನಾವು ವಾಸ ಮಾಡುವ ಬದಲು ನಿನ್ನಾಲಯದ ದ್ವಾರಪಾಲಕನಾಗಿರುವುದೇ ಮೇಲು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ಬೆಳಗಿನ ಜಾವದಲ್ಲಿ ಒಂದೂವರೆ ಗಂಟೆಗಳ ಕಾಲ ನಿಮ್ಮ ಸಾನ್ನಿಧ್ಯದಲ್ಲಿ ಕುಳಿತು ಸ್ವಾಮಿ ನಿಮ್ಮ ನಾಮಸ್ಮರಣೆಯನ್ನು ಮಾಡುತ್ತಾ ತಪ್ಪು ಅಪಅರ್ಥಗಳನ್ನು ಕುರಿತು ನಾವು ಚಿಂತಿಸುವಂತೆಯೂ ಸ್ವಾಮಿ ಅವುಗಳಿಂದ ಹೊರಬರಲು ನಾವು ಮತ್ತು ನಮ್ಮ ಎಲ್ಲ ಬಂಧು ಮಿತ್ರರು ಈ ಲೋಕದಲ್ಲಿರುವವರಿಗಾಗಿ ನಾವು ಪ್ರಾರ್ಥಿಸುವಂತೆಯೂ ಮಾಡಿದಿರಿ ಸ್ವಾಮಿ ದೇವ. ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ದಿನ ನಾವು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು, ಪ್ರಯಾಣಗಳು, ನಮ್ಮ ಬಾಳ ಸಂಗಾತಿ, ನಮ್ಮ ಮಕ್ಕಳು ಸ್ವಾಮಿ ಎಲ್ಲವನ್ನ ಆಶೀರ್ವದಿಸಿ ನಮ್ಮನ್ನು ವಿಶ್ವಾಸದ ಪಥದಲ್ಲಿ ದೃಢಪಡಿಸಿರಿ ಎಂದು ಪಿತಾ ಸುತ ಪವಿತ್ರಾತ್ಮನ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಪುತ್ರರೊಡಗೂಡಿ
ಪುತ್ರರೊಡಗೂಡಿ
ಅರಸೆಂಬ
ಅರಸೆಂಬ ತಾಯಿಯೇ.
ಪವಿತ್ರ ಶಿಲುಬೆಯ ಗುರುತಿನ ಮೂಲಕ
ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮನ್ನು ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ amen.
Praise the Lord.
Praise the Lord.
Praise the Lord.